ಅತ್ತೆ, ಅದೇನೋ ಮಾತಾಡಬೇಕು ಅಂದ್ರಿ.
ಅಯ್ಯೋ ಅದೇ ಕಣಪ್ಪ, ನೆನೆ ದಿವಸ ಅಪ್ಪ ಬಂದಿತ್ತಲ್ಲ.
ಬರಲಿ ಬಿಡಿ, ಬಂದರು ಬರ್ತಾರಂತೆ. ಅಲ್ಲಿಗೂ ಬಂದಿತ್ತು.
ನೋಡಪ್ಪ, ನಿನ್ನ ನಳಿಮಯ್ಯ ಅಂತ ನಾನು ಅನ್ಕೊಂಡಿಲ್ಲ, ನನ್ನ ಸ್ವಂತ ಮಗ ಅನ್ಕೊಂಡಿನಿ. ಆದ್ದರಿಂದ ಆ ಸಲಿಗೆ ಒಂದು ಮಾತು ಹೇಳ್ತೀನಿ, ಅದು ಬೇಜಾರು ಮಾಡ್ಕೊಳಕಿಲ್ಲ ಅಂದರೆ.
ಹೇಳಿ ಅತ್ತೆ, ಅದೇನು?
ಪಾಪ ನಿಮ್ಮ ಅಪ್ಪ ಅದೇನೋ ನಿಮ್ಮ ಇಲ್ವಂತೆ, ನಿಮ್ಮ ತಂಗಿಯೇನು ಇಲ್ವಂತಲ್ಲ, ಅದೇನೋ ಊರಿಗೆ ಹೋಗಿದಾರಂತೆ. ಏನು ಗಂಡಸು ಎಷ್ಟೇ ಆದ್ರೂ ಅಡುಗೆ ಮಾಡ್ಕೊ ಉಣ್ಣಕ್ಕದ, ಆ ಪಾಟಿ ಕಾಯಿಲ ಕುಂತದೆ. ಅದಕ್ಕೆ ದಿವಸ ಬಂದು ಭಾಳ ಬೇಜಾರು ಮಾಡ್ಕೊಂಡು ಹಿಂಗೆ ಅವಳೋಗ ಅಲ್ಲಿ ಕೂತಾಳೆ, ಇವ್ನು ನೋಡಿದ್ರೆ ಕರೆದ್ರು ಬರೋಕಿಲ್ಲ ಅಂತಾನೆ ಅನ್ಕೊಂಡು ಬೇಜಾರು ಮಾಡ್ಕೊತಿತ್ತು. ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಒಂದು ಮನೇಲಿ ಒಂದು ಮಾತುಕತೆ ಅನ್ನೋದು ಬಂದೇ ಬರ್ತದೆ ಅಂತಾರೆ ಮನೇಲಿವೆ. ಅದನ್ನೇ ಕಟ್ಕೊಂಡು ಸಾಧಿಸ್ಕೊಂಡು ಕೂತ್ಕೊಂಡ್ರದ ಹೋಗಿರಿ ಅತ್ತಾಗೆ ಹೋಗಕ್ಕಾಯ್ತಿತ್ತಿಲ್ವಾ?
ಹಂಗಲ್ಲ ಕಣತೆ, ಹೋಗೋದಕ್ಕಲ್ಲ, ಹೋಗೋದ ಬೇಡ ನಿಕ್ಕಿಲ್ಲ ನಮ್ಮ ಮನೆಗೆ ನಾವು ಹೋಗೋಕ್ಕೆ. ಅವ್ರು ಆಡಿದ್ದು ಯಾವ ಥರ ಆಯ್ತು. ನಮ್ಮಪ್ಪ ನಮ್ಮ ಅಮ್ಮನ ಮಾತು ಕಟ್ಕೊಂಡು ನಮ್ಮನ್ನ ಇಷ್ಟೆಲ್ಲ ವನವಾಸ ಹಾಕ್ಬೇಕಾಗಿತ್ತಾ? ಈಗ ನೀವು ದುಡ್ಡ ಮನೆ ಮಾಡ್ಕೊಳಕ್ಕೆ ದುಡ್ಡು ಕೊಡ್ನಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಹಂಗಾಯ್ತಿತ್ತು. ಇವಳು ಇಲ್ಲೇ, ನಾನು ಅಲ್ಲೇ, ಹಾಗೆ ನಮ್ಮ ಕಷ್ಟ ಎಷ್ಟಿತ್ತು ಹೇಳಿ. ನಾನು ಅಷ್ಟೊಂದು ಮಾಡ್ಕೊ ಬಂದರು ಇವರು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. 1 ರೂಪಾಯಿ ಸಂಬಳದ ದುಡ್ಡು ಹೆಂಗೆ ಬರ್ತಿತ್ತು, ಕವರ್ನ ಹೊಡಿತಿತ್ತಿಲ್ಲ, ಕೈಗೆ ಸಂಬಳ ಕೊಡೋರು ಹಂಗೆ ತಂದು ತಂದು ಕೊಡ್ತಿದ್ದೆ ನಾನು, ಗೊತ್ತಾ? ಆ ಥರ ಎಲ್ಲ ಮಾಡ್ಕೊಂಡು ಬಂದಿದ್ದಕ್ಕೆ ನನಗೆ ಏನು ಉಪಯೋಗ ಕೊಟ್ಟರು, ಏನು ಬಹುಮಾನ ಕೊಟ್ಟರು ಇವರು? ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡ್ಬಿಟ್ರೆ ನಾವು ಮಾತಾಡ್ಸ್ಕೊಡ್ಬೇಕಾ? ತಪ್ಪು ಮಾಡಿದ್ರೆ ಉಗಿಸ್ಕೊಳ್ಳೋದ ತಂದೆ ತಾಯಿ ಆದರೂ ಉಗಿತಾರೆ. ಏನೇ ತಪ್ಪು ಮಾಡ್ದಾನು ಇದ್ರೂ ಬೇಕಾದ್ರೆ ನನಗೆ ಎಷ್ಟಾರು ಮಾತಾಡಲಿ, ನಾನು ಸಹಿಸ್ಕೊತೀನಿ. ಆದ್ರೆ ಕಾವ್ಯನ್ಗೆ ಏನಾದ್ರು ಅಂದ್ಬಿಟ್ರೆ ನಂಗೆ ಭಾಳ ಬೇಜಾರು. ಯಾಕೆಂದರೆ ಅವಳು ಬೈಸ್ಕೊಳ್ಳೋಂಥ ಕೆಲಸ ಏನೂ ಮಾಡೋಕ್ಕಿಲ್ಲ. ಸುಮ್ಮ ಸುಮ್ಮನೆ ಯಾಕೆ ಬೈಬೇಕು? ಆವತ್ತು ಕರ್ಕೊ ಬಂದಿದ್ದು ನಾನು, ಹಂಗೂ ಹೇಳ್ತೀನಿ ಅಂತ ಅಂದ್ಲು. ಬೇಡಕ್ಕಂತೆ ಬಾ, ಹೇಳುದ್ರಿ ಕೋಪ್ತರದೆ ಅಮ್ಮ, ನಾನು ಹೇಳಿನಿಲ್ಲ ಅನ್ಕೊಂಡು ಕರ್ಕೊ ಬಂದಿತ್ತಾನೆ. ಹೋದ್ಮೇಲೆ ಮಾತಾಡಬೇಕು ಅನ್ನೋದೇನಿತ್ತು, ಆಯಿತು ಒಂದೆರಡು ಮಾತಾಡ್ತು. ಇವಳು ಸಂಸು ಸಂಸಿ ಸಂಸಿ ಅಂತ ಕೇಳ್ತೇನೆ ಇರ್ತಾನೆ ಪದೇ ಪದೇ. ಹಂಗಂದ್ರೂ ಬಾಯಿಗೆ ಬಂದಂಗೆ ಮಾತಾಡ್ಬೇಕಾದ್ರೆ ನಾನು ಹೆಂಡ್ತಿಗೆ ನಾನು ಹೆಂಗೆ ಸಹಿಸ್ಕೊಂಡಿರಾನೆ? ಬೇರೆಯವ್ರ ಮನೆಯಿಂದ ಬಂದವಳೆ ಅವಳು ಏನಾದ್ರು ಅನ್ಸ್ಕೊ, ನಮ್ಮಮ್ಮ ಹೆಂಗಾರು ಮಾತಾಡಲಿ ಅನ್ನೋದು ನನ್ನ ಮನಸ್ಥಿತಿ ಹಂಗಿಲ್ಲ. ಬೇರೆಯವ್ರು ಯಾವ ಥರ ಇದ್ದಾರೋ ಅದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವಳು ನನ್ನೇ ನಂಬ್ಕೊ ಬಂದವಳೆ, ಅವಳನ್ನ ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅವಳ ಮನ್ಸಿಗೆ ಎಷ್ಟು ನೋವು ಆಯ್ಕಿಲ್ಲ. ಈಗ ತಪ್ಪಿದ್ರೆ ಬೈಯದ, ನಿನ್ನ ತಪ್ಪು ನಿಂದು ಅಂತ. ಅವಳು ತಪ್ಪೇ ಮಾಡಿಲ್ಲ ಅಂತ ಸುಮ್ಮನೆ ಹೋದರೆ ಆ ದೇವರು ಆ ಭಗವಂತ ಮೆಚ್ಚನ? ಏನೋ ಸೊಸೆಯಾಗಿ ಬಂದ್ಬಿಟ್ಟವಳೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ನಮ್ಮಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತು. ನನ್ನ ಮುಂಗಡ್ಲೆ ಅಷ್ಟು ಮಾತಾಡ್ಬೇಕಾದ್ರೆ ನಾನು ಹೆಂಗೆ ಸಹಿಸ್ಕೊಂಡಿರ್ಬೇಕಾಗಿತ್ತು? ಅದಕ್ಕೆ ನಾನು ಬಂದಿದ್ದು. ನಮ್ಮ ಅಪ್ಪನ ಸಾಮಾನ್ಯದನಲ್ಲ, ಅವನುವೇ ಓಲಾ ಓಲಾ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ದ. ಈಗ ಬಂದ್ಬಿಟ್ಟಿದ್ನ ನಾನು ಅಲ್ಲೇ ಬೋದ್ನಲ್ಲ ಮೈಸೂರಲ್ಲಿ ಬಂದಾಗ ನಿನ್ನೆ ದಿವಸ, ಯಾಕಪ್ಪ ಬಂದಿದ್ದೀನಿ ನೀನು ಅಂತವ.
ಅಯ್ಯೋ ಬುಡಿ ಅತ್ತಾಗೆ ಏನು ಮಾಡೋಕ್ಕಾಗದು, ಸುಮ್ಮನಿರಿ. ತಂದೆ ತಾಯಿ ಆದವರು ಮಾತು ಅಂತಾರೆ, ಅದಕ್ಕೆ ನೀವು ಅನ್ನಕ್ಕಾಗದ? ನೀವು ಸರಿ ಬಿಡಿ, ಸುಮ್ಮನೆ ಇರಲಿ ಮಗ ನೀನು. ಆಯ್ತಪ್ಪ, ಈಗ ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಮನೆ ಅಂದಮೇಲೆ ಒಂದು ಮಾತುಕತೆ ಬರ್ತದೆ. ಈಗ ಅವರು ಹೋಗಿ ಅಲ್ಲಿ ಕೂತಿದಾರಂತೆ, ಅದೇನೋ ಹೊಡೆದು ಬಡ್ದು ಕಂಪ್ಲೇಂಟ್ ಕೊಟ್ಟಿರೋದಂತ ನಿಮ್ಮಪ್ಪ. ಹಂಗೆಲ್ಲ ರಗಳೆ ರಮಣ ಮಾಡ್ಕೊಂಡ್ರೆ ಚಂದಪ್ಪ. ಹಂಗೆಲ್ಲ ಕುಂತದೆ, ನಮ್ಗೆ ಇಟ್ಟಿಲ್ಲ ಸೊಪ್ಪಿಲ್ಲ ಅಂದ್ಕೊಂಡು ಇದು ಮಾಡ್ತದೆ ಪಾಪ. ಸುಗರ್ ಮಾತ್ರೆ ಬೇರೆ ಕುಡಿತದೆ, ಟೈಮ್ ಟೈಮ್ಗೆ ಊಟ ಕೊಡ್ನಿಲ್ಲ ಅಂದ್ರೆ ಆಯ್ಕಿಲ್ಲ ಕಣಪ್ಪ. ಈಗ ಸುಮ್ಮನೆ ಆಟ ಮಾಡ್ಕೊಂಡು ಕುತ್ಕೊಂಡು ಮನೆ ಹಾಳು ಮಾಡ್ಕೊಂಡಿರ. ಇರೋನೊಬ್ಬ ಮಗ ನೀವು, ಜನಗಳು ಏನಂತಾರೆ ಹೇಳು? ತಾನು ಮದುವೆ ಆಗ್ಬಿಟ್ಟ, ತಂಗಿ ಮದುವೆ ಮಾಡ್ದಾನೆಯ, ಈಗ ಎರ್ತಿ ಕರ್ಕೊಂಡು ಊರು ಬಿಟ್ಟು ಹೋದ ಅಂತ ನಾಳೆ ದಿವ್ಸಕ್ಕೊಂದು ಮಾತು ಬಂದೇ ಬರ್ತವೆ. ನೀವು ಕಷ್ಟ ಆಗಲಿ ಸುಖ ಆಗಲಿ ಅದೊಂದು ಎಣ್ಣೆ ಕಾಡ್ಸಕಂಟ ನೀವು ಇರಬೇಕಾಗಿತ್ತು, ನೀವು ಕಾಲೆತ್ ಕಡಿಬೇಡ್ದಾಗಿತ್ತು. ಅವತ್ತು ನಮ್ಮ ಮನೆಗೆ ಬಂದಾಗ ನಾವು ಏನಾರು ಅಂದರೆ ನಿಮ್ಗೆ ಇಲ್ಲೂ ಮನ್ಸು ನೋವು ಆಯ್ತದೆ ಅಂದ್ಬಿಟ್ಟು ನಾವು ಏನು ಮಾತಾಡಲಿಲ್ಲ. ಅದು ನಿಮ್ಮ ಜವಾಬ್ದಾರಿ. ಈಗ ನೀವು ಮದುವೆ ಆಗಿದ್ದೀರಿ ತಾನೆ, ನಿಮ್ಮ ತಂಗಿ ಮದುವೆ ಆಗಕ್ಕೆ ಮುಂಚೆ ತಂಗಿ ಮದುವೆ ಮಾಡ್ಬಿಟ್ಟು ಆಗಿದ್ರೆ ಅದೊಂಥರ ಲೆಕ್ಕ. ಅವಳನ್ನ ಬಿಟ್ಬಿಟ್ಟು ನೀವು ಆದಾಗ ಜವಾಬ್ದಾರಿ ತಗೊಂಡು ಅವಳನ್ನ ಮದುವೆ ಮಾಡಬೇಕು. ಮಾಡಿ ಅಂದಾಗ ಜನಗಳು ನೋಡು, ಅವನು ಮದುವೆ ಆದ ಸ್ವಾರ್ಥಿ ಥರ ಅವನು ಅವನ ಜೀವನ ನೋಡ್ಕೊಬಿಟ್ಟ, ಹೆಣ್ಣಿನ ಪರಿಸ್ಥಿತಿ ಏನು ಅಂತಾರೆ. ಒಳಗೆ ನಡೆದೇ ಯಾರು ಬಗ್ದು ನೋಡಕ್ಕೆ ಬರಕಿಲ್ಲ ಕಣಪ್ಪ. ಒಳಗೆ ಏನೇನು ಆಯ್ತದೆ ಏನು ಎಂತು ಅನ್ನೋದನ್ನ ನೋಡಕ್ಕಿಲ್ಲ ಅವರು. ತಪ್ಪ ನಿಮ್ಮನ್ನೇ ಮಾಡ್ತಾರೆ. ಆ ತಪ್ಪು ಯಾಕೆ ಒಪ್ಕೋಬೇಕು? ಯಾಕೆ ಒಪ್ಕೋಬೇಕು? ಮೇ ಮೇ ಕೇಳಿ ಮಾಡಂಥದ್ದು ಮಾಡ್ಬಿಡಿ. ಈಗ ಅದು ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ. ಅದನ್ನ ಹೆಂಗೆ ನಿಭಾಯಿಸ್ಬೇಕು ಹೇಳಿ?
ಅವಳೇ ನನ್ನ ತಂಗಿಯ ಸಾಮಾನ್ಯ ಬುದ್ಧಿ ಕಲ್ತಿದ್ದಾಳೆ ಅವಳು. ಅವಳು ಪರ ವಹಿಸ್ಕೊಂಡು ಮಾತಾಡ್ಬಿಟ್ರೆ ಮುಗಿದೇ ಹೋಯ್ತು ಕತೆ. ಅವಳು ಸರಿ ಇಲ್ಲ ಕಣತೆ, ನೀವೇನಾರು ಅನ್ಕೊಳ್ಳಿ. ನನಗೆ ನನ್ನ ಹೆಂಡ್ತಿಗೆ ನನಗೆ ಜಗಳ ತಂದು ಮಾಡ್ತಿದ್ಲು 5 ನಿಮಿಷಕ್ಕೆ. ನನಗೆ ಎಷ್ಟೊತ್ತೆ ಬೇಜಾರಾಯ್ತಿಲ್ಲ ಹೇಳಿ ನೀವೇ.
ಅಪ್ಪ ಬೇಜಾರಾಯ್ತದೆ, ಬೇಜಾರಾಯ್ತದೆ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ ಕಣಪ್ಪ. ಬೇಜಾರಾಯ್ತದೆ ಅಂದ್ರೆ ಏನು ಮಾಡಿಯಪ್ಪ, ಏನು ಮಾಡಿಯೇ? ಬೇಜಾರಾಯ್ತದೆ ಅಂದ್ಬಿಟ್ಟು ಇನ್ನು ಏನು ಮಾಡಂಗಿದ್ದದು? ಬೇಜಾರು ಗೀಜಾರು ಇಲ್ಲಿ ಮುಖ್ಯ ಅಲ್ಲ. ನಿಮ್ಮ ಜವಾಬ್ದಾರಿ ನಿಭಾಯಿಸಿದ್ದೀರ ನೀವು, ಅದು ಮುಖ್ಯ ಆಗಿರೋದು. ಏನೋ ಹೋಗವ್ರೆ ಬರ್ದಾನೆ ಇರಕ್ಕಿಲ್ಲ. ಎಷ್ಟು ದಿವಸ ಅಂತ ಕಂಡವ್ರ ಮನೆ ಇರಕ್ಕದ? ಅಪ್ಪನ ಮನೆ ಅಯ್ಯೋ ಹೂವು ಇದಾರೆ, ಅಪ್ಪಿದಾರ, ಅವ್ರು ಇದ್ರ ತಾನೇ ಅಪ್ಪನ ಮನೆ ಇರಕ್ಕದ. ಅವೆಲ್ಲ ಆಗ್ನಾರ ಕೆಲಸ ಬರ್ತಾರೆ, ಜವಾಬ್ದಾರಿ ತಗೊಂಡು ಅವಳೊಬ್ಬಳು ಕಾಡಿಸಿ. ಏನೋ ಮನೇಲಿ ಮಾತುಕತೆ ಬಂದೇ ಬರ್ತವೆ ಎಲ್ಲರ ಮನವೇ. ಅವೆಲ್ಲನೂ ಮನ್ಸಿಗೆ ಹಾಕೊಂಡು ಮನೆ ಬಿಟ್ಟು ಹೋಗೋದು ಅವೆಲ್ಲ ಸರಿಯಿಲ್ಲ. ಅವತ್ತು ನಾವೇ ನಿಜವಾಗ್ಲೂ ಇವಳು ಅಂತ ಇರ್ತಲ್ಲ, ನೀವು ಅಂತಾರೆ ಅಂತ ಇರ್ತೀರಿ ಅಂದ್ಬಿಟ್ಟೆ ನಾನು. ಹೆಂಗೋ ನಿಮಗೆ ದುಡ್ಡು ಕೊಡಬೇಕಾಗಿತ್ತಲ್ಲ ಅಂದ್ಬಿಟ್ಟು ಹಂಗೆ ಇದು ಮಾಡಿದೆ ಅಷ್ಟೇ. ಈಗ ಏನು ಬೇಡ, ಈಗ ಏನು ಕಾಲ ಮೀರೋಗಿಲ್ಲ. ಹೋಗಿ ಕರ್ಕೊಂಡು ಹೋಗಿ ಇವಳನ್ನ ಬಿಟ್ಬಿಡಿ ಅಲ್ಲಿ. ನೀವೇ ಕೆಲಸ ಮುಗಿಸ್ಕೊಂಡು ಮುಗಿಸ್ಕೊಂಡು ಅಲ್ಲಿಗೆ ಹೋಗಿ, ಇನ್ನೇನು ಮಾಡೋಕ್ಕಾಗಿಲ್ಲ.
ಹೋಗಿ ಬೇರೆ ಹಾಕ್ಸ್ಕೊಬಿಟ್ಟಿದ್ದೀನಲ್ಲ ಮನೆ 2 ಲಕ್ಷ ಕೊಟ್ಟು, ಅದನ್ನ ಹೆಂಗೆ ಮಾಡೋದು ಹೇಳಿ?
ಬಾಡಿಗೆ ಗಿಡಿಗೆಗೆ ಕೊಟ್ಬಿಡಪ್ಪ, ಯಾರು ಇದ್ರೆ ಬಾಡಿಗೆ ದುಡ್ಡು ಇಸ್ಕೊಂಡು ಮಡಿಕೋ. ಎಷ್ಟು ವರ್ಷ ಗಂಟ ಅದು ಮುಗಿದ ತಕ್ಷಣವ ದುಡ್ಡು ಇಸ್ಕೊಂಡು ಮಡಿಕೊಳ್ಳೋದು. ಇನ್ನೇನು ಮಾಡಿರಿ? ಪತ್ರ ಗಿತ್ರ ಎಲ್ಲ ಮಾಡಿಸ್ಕೊಂಡಿಲ್ವಾ?
ಮಾಡಿಸ್ಕೊಂಡಿವ್ನಿ ಕಣತೆ. ಇವ್ರಿಗೆ ಇನ್ನೂ ಹೊಸ ದಿವಸ ಆಟ ಆಡಿಸ್ಬೇಕಾಗಿತ್ತು ಅಂತ ನನ್ನ ಮನ್ಸಲ್ಲಿರೋದು. ಇಷ್ಟಕ್ಕೆ ಮುಗಿಸ್ಬೇಡ್ದು, ಇನ್ನೂ ಆಟ ಆಡಿಸ್ಬೇಕು ಇವ್ರನ್ನ ಅನ್ನೋದೇ ನನಗಿರೋದು ಮನ್ಸಲ್ಲಿ.
ಅಯ್ಯೋ ಬಪ್ಪ, ಇನ್ನೇನು ಮಾಡೋಕ್ಕಾದದು ಈಗ? ಬತ್ತು ಪಾಪ ನಿಮ್ಮ ಅಪ್ಪ ಅಲ್ಲಿಗೂ ಬಂದದೆ, ಅಲ್ಲಿ ನೀವು ಒಪ್ತಾವತ್ತಿಗೆ ಇಲ್ಲಿಗೂ ಬಂದದೆ. ಆಯಿತು ಹೋಯ್ತು, ನೀನು ಮಾಡೋಕ್ಕಾಗಕ್ಕಿಲ್ಲ. ಸುಮ್ಮನೆ ನೀವು ಹಂಗೆ ಇದು ಮಾಡ್ರಪ್ಪ, ಸುಮ್ಮನೆ ತಗೆ ತಲೆಗೆಡ್ಸ್ಕೋಬೇಡಿ.
ಇಲ್ಲ ಅತ್ತೆ, ನಾನು ನೋಡ್ಕೊಳಕಿಲ್ಲ ಅಂತಿದ್ದ ಹೇಳಿ ನೀವೇ. ನಾನು 1 ರೂಪಾಯಿ ಮಡಿಕೊಳ್ದಂಗೆ ಅಷ್ಟೆಲ್ಲ ತಂದು ಕೊಟ್ಟಿದ್ದಕ್ಕೆ ಸಂಬಳನ 1 ರೂಪಾಯಿ ಮಡಿಕೊತಿತ್ತಿಲ್ಲ. ಬೇಕು ಅಂದರೆ ಇಸ್ಕೊಂಡು ಕೊಟ್ಬಿಟ್ಟು ಆ ಥರ ಇದ್ದೆ. ನಾನೇನಾದ್ರು ಹೋಗ್ಲಿಲ್ಲ ಅಂದರೆ 60-80 ಲಕ್ಷ ದುಡ್ಡು ಹಾರ್ಸ್ಕೊಂಡೋಗೋನು. ಅಲ್ಲೋಗಿ ತಡ್ದು ಅದನ್ನ ಉಳಿಸ್ಕೊಟ್ಟೆ. ಇವ್ರಿಗೆ ನಿಯತ್ತು ಅನ್ನೋದೇ ಒಂಚೂರು ಇಲ್ವಲ್ಲ. ನಮ್ಮ ಅಮ್ಮದು ಯಾಕೆ ಕಲ್ತ್ಕೊತ್ತು? ಯಪ್ಪ ದೇವ್ರೇ ಭಗವಂತ, ನಿಜವಾಗ್ಲೂ ಒಂಥರ ಸಾಕು. ನಾನೇನು ಆಯ್ತೀನಿ ಅಂತ ಮದುವೆ ಆಯ್ತೀನಿ ಅಂತ ಕುಣಿತಿದ್ದಿಲ್ಲ. ಇಲ್ಲ ಲವ್ ಮಾಡ್ಕೊಂಡು ಮದುವೆ ಆಗಿದ್ದ ನಾನು. ಅವನಿಷ್ಟು ಪ್ರಕಾರ ಆದ ಅಂತ ನಾನು ಅವನು ಪುಟ್ಟಿ ಮದುವೆ ಮಾಡ್ಬಿಟ್ಟು ಆಯ್ತೀನಿ ಸುಮ್ಕಿರಿ ಅಂತ ಅಷ್ಟೊಂದು ಹೇಳಿ ಹಂಗೂ ಕೇಳ್ದಾನೆ. ಆಗು ನೀನು, ಆಗು ನೀನು, ನಿನ್ನ ಜವಾಬ್ದಾರಿ ಕಳೀಲಿ, ಅವಳು ಓದ್ತಾವಳಲ್ಲ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿ ಮದುವೆ ಮಾಡಿದವರು ಇವರೇ. ಈಗ ನೋಡಿದ್ರೆ ಹಿಂಗೆ ಆಡಿದ್ರೆ ಹೆಂಗತೆ ಮಾಡೋಕ್ಕಾಯ್ತದೆ ಹೇಳಿ ನೀವೇ? ಸರಿ ಬಿಡಿ ಆಯಿತು, ನಮ್ಮಿಂದಂತ ಅನ್ಸ್ಕೊಳ್ಳೋದು ಬೇಡ. ಹೋಗಾರ್ದೆ ಬರ್ನಿಲ್ಲ ಬುಡ್ನಿಲ್ಲ ಅಂತ ಅನ್ಸ್ಕೊಳ್ಳೋದು ಬೇಡ. ಮನೆ ಯಾರಿಗೂ ಬಾಡಿಗೆ ಕೊಡೋಕ್ಕಿಲ್ಲ. ಈಗೇನು ಹೋದ್ರೆ ಏನೇನು ಸಾ ಬಾಡಿಗೆ ಕಟ್ಬೇಕಾಗಿತ್ತ? ಬೋಗಿ ತಾನೆ. ಒಂದು ತಿಂಗಳು ಅಲ್ಲಿ ಮನೆ ಖಾಲಿನಾಗೆ ಇರಲಿ ಬೇಕಾರೆ, ಯಾರಿಗೂ ಬಾಡಿಗೆ ಗಿಡಿಗೆ ಕೊಡೋಕ್ಕಿಲ್ಲ. ನೋಡ್ತೀನಿ ಒಂದು 2 ತಿಂಗಳು ಗಂಟವ ನೋಡ್ಬಿಟ್ಟು ಏನಾರೇ ಹೊಂದಾಣಿಕೆ ಮಾಡ್ಕೊಂಡು ಇರ್ತೀವಿ ಅಂದರೆ ಬೇಕಾದ್ರೆ ಯಾರಿಗಾರ ನನ್ನ ಫ್ರೆಂಡ್ಗೆ ಯಾರಿಗಾರ ಬಾಡಿಗೆ ಕೊಡ್ತೀನಿ. ಇಲ್ವಾ ಕರ್ಕೊಂಡು ತಿರ್ಗಾ ಹೋಗೋದಂತೂ ಗ್ಯಾರಂಟಿ. ಸದ್ಯಕ್ಕೆ ನೋಡ್ಕೊಳ್ಳೋಕ್ಕೋಸ್ಕರ ನೋಡೋದು ಅವ್ರ ಯೋಗ್ಯತೆ ನೋಡ್ಕೊಳ್ಳೋದು ಅಂದ್ಬಿಟ್ಟು ಒಂದು 2 ತಿಂಗಳು ಅಲ್ಲಿ ಬಾಡಿಗೆ ಮನೆ ಖಾಲಿ ಮಾಡಿವಿ ಅಂತಲೇ ಹೇಳ್ಬಿಟ್ಟೆ ಇರ್ತೀವಿ. ಸರಿ ಅಲ್ವಾ?
ಅಷ್ಟು ಮಾಡಪ್ಪ, ಅಷ್ಟು ಮಾಡಿ ಅದು ಯಾಕೆ ಬೇಕು? ಅಯ್ಯೋ ನೋಡು, ಹಿಂಗೆ ಬಿಟ್ಬಿಟ್ಟು ಹೋದ್ರು, ಹಿಂಗೆ ಬಿಟ್ರು, ಹಿಂಗೆ ಜವಾಬ್ದಾರಿ ಇಲ್ದಂಗೆ ಹೋದ, ತಂಗಿ ಮದುವೆ ಮಾಡ್ದಾನೆ ಹೋದ ಅಂತ ಅದು ಯಾಕೆ ಅನ್ಸ್ಕೋಬೇಕು? ಅದು ನಿಮ್ಮ ಜವಾಬ್ದಾರಿನೂ ಅಲ್ವಾ? ಒಂದು ಜನ ಅಂತಾರೆ ಬಿಡ್ತಾರೆ ಅನ್ನೋದ್ಕಿಂತವ ನಿಮ್ಮ ತಂಗಿ ಮದುವೆ ಮಾಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಅದೊಂದು ಮದುವೆ ಮಾಡೋಂಥದ್ದನ್ನ ಅದೇನು ಮಾಡ್ಬೇಕು ಮಾಡ್ಕೊಂಡು ಹೋಗಿ ಸುಮ್ಮನೆ ನೀವು. ಅದ್ಯಾಕೆ ನಿಮ್ಮಿಂದ ಅಂತ ಅನ್ಸ್ಕೊಂಡಿರಿ?
ಸರಿ ಬಿಡಿ ಅತ್ತೆ, ಆಯಿತು. ಹ್ಞೂ ಸರಿ ಸರಿ, ಮತ್ತೆ ರೆಡಿ ಆಗ್ಬಿಡು. ಕರ್ಕೊಂಡೋಗ್ಬಿಟ್ಟು ಡ್ಯೂಟಿಗೆ ಹೋಗ್ತೀನಿ.
ಸರಿ ಬಿಡಿ, ಇನ್ನೇನು ರೆಡಿ ಆಗಬೇಕು? ಸ್ನಾನ ಮಾಡಿ ಕತೆ ನಡೀರಿ ಹೋಗದ. ಹೋಗಿ ನಾಷ್ಟಕ್ಕೆ ಕೊಡೋಗು.
ಹಾಕೊಡ್ ಬಾ ನಾಷ್ಟಕ್ಕೆ.
ಹೋಗ ಹೋದ್ರೂ ಏನು ಮಾತಾಡಕ್ ಹೋಗ್ಬೇಡ ನಿಮ್ಮ ಅತ್ತೆಗಾಲಿ ನಿಮ್ಮ ಮಾವನ್ಗಾಲಿ. ಮತ್ತೆ ಇರೋದ್ ಕಾಣೆ ನಿಮ್ಮ ಮಾವ ಅದೇ ಅಚ್ಚುಕಟ್ಟಾಗಿ ಮಾಡಿ ಇಕ್ಕೊಂಡು ಇರವ. ಇನ್ನೇನು ಮಾಡಿಯೇ ಅಮ್ಮ? ನಾನೇನು ಅವತ್ತು ಏನು ನಾನು ಇರಕ್ಕಿಲ್ಲ, ಬೇರೆ ಹೋಯ್ತೀನಿ ಅಂತ ಅಂದಿದ್ನ? ಅವ್ರವ್ರು ಆಡ್ಕೊಂಡು ನನ್ನ ಈ ಥರ ಸಿಗಿಸ್ಕೊಂಡ್ರು. ನಾನು ಏನು ಮಾಡಣೆ? ಅಪ್ಪನ್ಗೆ ಹೇಳು, ಹೋದ್ಮೇಲೆ ಅಲ್ಲಿಗೆ ಇಲ್ಲಿಗೆ ಅಂತ ಫೋನ್ ಮಾಡಬೇಡ ಅಂದ್ಬಿಟ್ಟು ಹೇಳ್ತೀನಿ. ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಅಪ್ಪನ್ಗೊಂದು ಹೇಳ್ಬೇಕಾಯ್ತು ಕಣಮ್ಮ, ಊರಿಗೆ ಹೋಯ್ತವ್ನಿ ಅಂದ್ಬಿಟ್ಟು. ಅವ್ರಿಗೇನು ಹೇಳಿ ನೀನು ಹೋಗು ಸುಮ್ಮನೆ. ಹಂಗೆ ಹೇಳಿ ಕೇಳಿ ಇದು ಮಾಡೋದಕ್ಕೆ ಆಮೇಲೆ ಅದು ಯಾಕೆ ನಿನ್ನ ಸಂಸಾರ ಹಾಳು ಮಾಡ್ಕೊಂಡು ಮಗ? ನಿನ್ನ ಗಂಡ ನಿಮ್ಮ ಅತ್ತೆ ಮಾವ ಹೇಳ್ದಂಗೆ ಕೇಳ್ಕೊಂಡಿರು ಸುಮ್ಮನೆ ನೀನು. ನೀನು ಯಾವ ಕೆಲ ತಲೆ ಕೆಡ್ಸ್ಕೊಡ. ನಿಮ್ಮ ಅಪ್ಪನ ಮಾತು ಕಟ್ಕೊಂಡು ನಿಮ್ಮ ಅಪ್ಪನಿಂದ ಇಷ್ಟೆಲ್ಲ ಆಯಿತು. ಅವತ್ತು ನಾನು ಬೇಡ ಸುಮ್ಕಿರಿ, ಅವ್ರ ಮನೇಲಿ ಮದುವೆಗೆ ತಗೋದಂತ ಟೆನ್ಷನ್ ಅಲ್ಲ ಅವ್ರು, ಅದ್ರ ಮಧ್ಯದಲ್ಲಿ ನೀವು ಫೋನ್ ಮಾಡಿ ಟೆನ್ಷನ್ ಕೊಡಬೇಡಿ ಅಂತ ಅಷ್ಟು ಬಗೆಯಿಂದ ಹೇಳ್ದೆ. ನನ್ನ ಮಾತ ಕೇಳ್ದಾನೆ ಫೋನ್ ಮಾಡಿ ಮಾಡಿ ಎಲ್ಲನ ಅದ್ಗೆಡ್ಸ್ಕೊಂಡ್ಸ್ಬಿಟ್ಟ ನಿಮ್ಮಪ್ಪ. ಹಂಗೆ ಮಾಡ್ದೆ ನೋಡು. ಅಯ್ಯೋ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನೋಡೋದ ಬಿಡಮ್ಮ. ನನಗೂ ಏನು ಬೇರೆ ಇರಬೇಕು ಅಂತ ಆಸೆಯಾ? ಮಾವ ಕಾಯಿಲಾಗ್ಬಿಟ್ಟದೆ ಪಾಪ ಯಾಕೋ. ಸರಿ ಬಿಡು, ಏನೋತ್ತಾಗೆ ಇನ್ಮೇಲಾದ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಚೆನ್ನಾಗಿರ್ತದೆ, ತಲೆಗೆಡ್ಸ್ಕೊಬೇಡ, ಹೋಗ್ ಮಗ ನೀನು. ಹ್ಞೂ ಸರಿ ಅಮ್ಮ, ಆಯಿತು. ನಾಷ್ಟಕ್ಕೆ ಹಾಕ್ಕೊಡ್ತೀನಿ ತಾಡು ಮತ್ತೆ ಅವ್ರಿಗೆ. ಸರಿ ಸರಿ, ಹಾಕೊಡೋಗು ಹೋಗು. ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ ಪಾಪ ಕಾವೇರ್ ಮಾವ ಬಂದ್ಬಿಟ್ಟು ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಕುಂತದೆ. ಅದಕ್ಕೆ ಇವತ್ತಾಗ ಹೋಲಿ ನೋಡಿದ್ರೆ ಏನು ಕಾಯಿಲ ಕುಂತವ್ರೆ. ಒಂಚೂರು ಅಡುಗೆ ಗಿಡ್ಗೆ ಮಾಡ್ಕೊಂಡಿರ್ಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಹೋಲಿ ಬಿಡಿ ಅವ್ರ ಮನೆಗೆ ಅವರು ಪಾಪ ಅವರು ನಮ್ಮಗೆ ತಾನೇ. ಈಗ ನನ್ನ ಮಗ ಮದುವೆ ಆಗ್ಬಿಟ್ಟು ಬೇರೆ ಹೊಂಟೋಗ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟವ ಹಂಗೆ ತಾನೇ. ಏನೋ ತಪ್ಪಾಯಿತು, ಈಗ ಸರಿ ಮಾಡ್ಕೊತೀವಿ ಅಂತ ಅಂದಾಗ ಅವಕಾಶ ಮಾಡ್ಕೊಡ್ಬೇಕಲ್ವಾ? ಅದಕ್ಕೆ ಓಲಿ ಅಂತ ಕಣ್ರಪ್ಪ. ಸರಿ, ಮತ್ತೆ ಬರೋರೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.